Mini stroke, ಚಿಕ್ಕ ಸ್ಟ್ರೋಕ್, ಈ ಸಿಂಪ್ಟಮ್ಸು ಏನು, ನಮ್ಮ ಬಾಡಿನಲ್ಲಿ ನಮ್ಮ ಶರೀರದಲ್ಲಿ ಏನು ಇದು ಪ್ರೊಡ್ಯೂಸ್ ಮಾಡುತ್ತೆ ಅಂತ ಇವತ್ತು ತಿಳ್ಕೊಳ್ಳೋಣ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು DrGaneshVeerabhadraiah ಅಂತ. I'm a consultant neurosurgeon, brain and spine. ಈ ಚಿಕ್ಕ ಸ್ಟ್ರೋಕ್ ಅಥವಾ MiniStroke ಸೂಚನೆಗಳಲ್ಲಿ ಮೇಲಿಂದ ಶುರು ಮಾಡ್ಬೇಕಂತಂದ್ರೆ ಕಣ್ಣು ಅಂಧಕಾರತೆ, ಸಡನ್ ಆಗಿ ಅಂಧಕಾರ ಆಗೋದು, ಏನು ಕಾಣದೇ ಇರೋದು. ಫೇಸ್, ಮುಖ ಸೊಟ್ಟ ಆಗೋದು or deviation of the face. Speech, ಮಾತು ತೊದಲೋದು, ಸ್ಪೀಚ್ ಅರೆಸ್ಟ್, ಏನು ಮಾತಾಡಕ್ಕೆ ಆಗದೆ ಇರೋದು. ಪ್ಯಾರಾಲಿಸಿಸ್ ಸ್ವಾಧೀನ ಕಳ್ಕೊಳ್ಳೋದು, ಕೈ ಕಾಲು ಬಲಹೀನ ಆಗೋದು. ಬ್ಯಾಲೆನ್ಸ್, ಸಮತೋಲನ ಸಿಗದೆ ಇರೋದು ಸಡನ್ ಆಗಿ. ಈ ಚಿಹ್ನೆಗಳು ಬಂದು ಒಂದು ಅಥವಾ ಒಂದಕ್ಕಿಂತ ಜಾಸ್ತಿ ಇದ್ದು 24 ಗಂಟೆಗಳ ಒಳಗಡೆ ಅಕಸ್ಮಾತ್ ಎಲ್ಲಾನು ಮಾಯ ಆಗ್ಬಿಟ್ರೆ ಇದನ್ನ MiniStroke ಅಥವಾ TransientIschemicAttack, ಚಿಕ್ಕ ಸ್ಟ್ರೋಕ್ ಅಂತೀವಿ. ಇದು ಬಂದ್ರೆ ಇದು one of the warning sign of major stroke ಅಂತಾನೆ ಹೇಳ್ಬೋದು. Thank you for watching. Have a nice day.